ಕಾಂಗ್ರೆಸ್ ಸರ್ಕಾರದ 2 ವರ್ಷದ ಸಾಧನೆಯ ಸಮಾರಂಭಕ್ಕೆ ರಾಯಸಂದ್ರ ಗ್ರಾಮದವರಿಂದ ಅಸಮಾಧಾನ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನಲ್ಲಿ ನಡೆಯುತ್ತಿರುವ ಕಾಂಗ್ರೆಸ್ ಸರ್ಕಾರದ 2 ವರ್ಷದ ಸಾಧನೆಯ ಸಮಾರಂಭ. ಇನ್ನು ಈ ಕಾರ್ಯಕ್ರಮಕ್ಕೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಉದ್ಘಾಟನೆ ಮಾಡಲಿದ್ದಾರೆ. ಕಾರ್ಯಕ್ರಮ ಸಚಿವರಾದ ಕೆಎಚ್ ಮುನಿಯಪ್ಪನವರ ಅಧ್ಯಕ್ಷತೆಯಲ್ಲಿ ನಡೆಯಲಿದೆ. ಕಾರ್ಯಕ್ರಮಕ್ಕೆ ಅನೇಕ ಕಾಂಗ್ರೆಸ್ನ ಮುಖಂಡರು, ಸಚಿವರು, ಶಾಸಕರುಗಳು ಎಲ್ಲರೂ ಹಾಜರಾಗಲಿದ್ದಾರೆ. ಬಹಳ ವೆಚ್ಚದಲ್ಲಿ ಈ ಕಾರ್ಯಕ್ರಮ ನಡೆಯಲಿದೆ. ಇದಕ್ಕೆ ಅಸಮಾಧಾನ ವ್ಯಕ್ತಪಡಿಸಿ ಮಾತನಾಡಿದ ರಾಯಸಂದ್ರರವರ ನೋವಿನ ಮಾತುಗಳೆಂದರೆ, ಕಾರ್ಯಕ್ರಮದಲ್ಲಿ ನಿವೇಶನ ರಹಿತ ಜನರಿಗೆ ಹಕ್ಕುಪತ್ರ ನೀಡುವುದಾಗಿ ನಂಬಿಸಿ ಜನರನ್ನು ಸೇರಿಸುತ್ತಿದ್ದಾರೆ, ಅಲ್ಲದೆ ಹಣದ ಆಸೆಯನ್ನು ಕೊಟ್ಟು ಜನರನ್ನು ಸೇರಿಸುತ್ತಿದ್ದಾರೆ. ಇದಕ್ಕೆ ನಮ್ಮ ರಾಯಸಂದ್ರ ಗ್ರಾಮದಿಂದ ಸಂಪೂರ್ಣ ಅಸಮಾಧಾನ ಇದೆ. ಕಾರಣ ಸತತವಾಗಿ 2018ರಿಂದ ರಾಯಸಂದ್ರ ಗ್ರಾಮಕ್ಕೆ ನಿವೇಶನಗಳು ಬೇಕು, ನಮಗೂ ಆಶ್ರಯದ ಯೋಜನೆಯಡಿಯಲ್ಲಿ ಮನೆಗಳನ್ನು ಕೊಡಿ ಎಂದು ಹೋರಾಟಗಳನ್ನು ಮಾಡಿಕೊಂಡು ಬರುತ್ತಿದ್ದೆವು. ಆದರೆ ನಮ್ಮ ಶಾಸಕರು ನಮಗೆ ಅನ್ಯಾಯ ಮಾಡುತ್ತಿದ್ದಾರೆ. ಆದ್ದರಿಂದ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರೇ, ಡಿಕೆಶಿ ಶಿವಕುಮಾರ್ ಅವರೇ, ನಮ್ಮ ಗ್ರಾಮಕ್ಕೆ ಆಶ್ರಯ ಯೋಜನೆಯಡಿ ನಮಗೂ ನಿವೇಶನಗಳನ್ನು ಕೊಡಿ ಎಂದರು.
ಶ್ರೀನಿವಾಸ್ ಅವರೇ, ನಾರಾಯಣ ಸ್ವಾಮಿ ಅವರೇ, ರೇವಣ್ಣವರೇ, ವಿಧಾನ ಪರಿಷತ್ತಿನ ಸದಸ್ಯರಂತ ರವಿ ಅವರೇ, ರಾಮೋಜಿಗೌಡ್ರೆ, ನಮ್ಮ ಮುಖ್ಯಮಂತ್ರಿಗಳ ಪೊಲಿಟಿಕಲ್ ಸೆಕ್ರೆಟರಿ ಅಂತ ಹಿರಿಯ ನಾಯಕರಂತ ನಜೀರ್ ಅಹಮದ್ ಅವರೇ, ಮಾಜಿ ಶಾಸಕರಾದಂಥ ವೆಂಕಟರಮಣಪ್ಪನವರೇ.
ಆತ್ಮೀಯ ಬಂಧುಗಳೇ, ಈ ದಿನ ದೇವನಹಳ್ಳಿ ತಾಲೂಕು ಬೈರ್ದೇನಹಳ್ಳಿ ಗ್ರಾಮಕ್ಕೆ ಸನ್ಮಾನ್ಯ ಜನಪ್ರಿಯ ನೆಚ್ಚಿನ ನಾಯಕರಾದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಆಗಮಿಸುತ್ತಿದ್ದು, ಎರಡನೇ ವರ್ಷದ ಸಾಧನಾ ಕಾರ್ಯಕ್ರಮ ಎಂದು ದೇವನಹಳ್ಳಿ ತಾಲೂಕಿನಲ್ಲಿ ಆಯೋಜನೆ ಮಾಡಿದ್ದು. ಈ ಆಯೋಜನೆಯಲ್ಲಿ ರಾಯಸಂದ್ರ ಗ್ರಾಮಸ್ಥರಿಗೆ ಅಸಮಾಧಾನ ಇದೆ. ಈ ಅಸಮಾಧಾನದ ಕಾರಣ ಏನಪ್ಪಾ ಅಂದ್ರೆ, ಈ ಕಾರ್ಯಕ್ರಮದಲ್ಲಿ ಸುಮಾರು ಗ್ರಾಮಗಳಲ್ಲಿ ಆಶ್ರಯ ಯೋಜನೆಯಲ್ಲಿ ನಿವೇಶನಗಳ ಹಕ್ಕುಪತ್ರ ನೀಡುತ್ತೇವೆ ಎಂದು ಹೇಳ್ಬಿಟ್ಟು ಹೇಳಿ ಸುಮಾರು ಜನನ ಸೇರಿಸ್ತಾ ಇದ್ದಾರೆ. ಅಲ್ಲಿ ಜನ ಸೇರ್ತಾ ಇರೋ ಕಾರಣನೇ ಏನೋ, ನಮ್ಗೆ ನಿವೇಶನ ಸಿಗ್ತದೆ, ಹಕ್ಕುಪತ್ರ ಸಿಗ್ತದೆ ಅಂತ ಹೇಳ್ಬಿಟ್ಟು ಜನ ಇವತ್ತು ಅಲ್ಲಿ ಸೇರ್ತಾ ಇದ್ದಾರೆ. ಅದರಲ್ಲಿ ಕೆಲವು ಲೀಡರ್ಗಳು, ಕೆಲವು ಮುಖಂಡರುಗಳು ದುಡ್ಡಿನ ಆಸೆ ಆಮಿಷ ಮೂಡಿಸಿ ಜನ ಸೇರಿಸ್ತಾ ಇದ್ದಾರೆ.
ಕ್ಯಾಮರಾಮನ್ ಚರಣ್ ಜೊತೆ ರಾಜು ಅಗಸ್ತ್ಯ ಬೂದಿಗೆರೆ, MMK news, Devanahalli. ಇದೇ ರೀತಿಯ ವಿಡಿಯೋಸ್ಗಳಿಗಾಗಿ ನಮ್ಮ MMK Devanahalli YouTube channel subscribe ಮಾಡಿ. ಸುದ್ದಿ ಹಾಗೂ ಜಾಹೀರಾತಿಗೆ ಸಂಪರ್ಕಿಸಿ 9353736062.